ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಮಾರ್ಗಶಿರ ಮಾಸ, ಈ ಮಾಸದ ಒಂದು ಮಹತ್ವ ಮತ್ತು ಆಚರಿಸಬೇಕಾದ ಕೆಲವು ಪ್ರಮುಖ ಪದ್ಧತಿಗಳ ವಿವರಗಳನ್ನು ಹೇಳ್ತಾ ಇದ್ದೇನೆ ಈ ನನ್ನ ವಿಡಿಯೋದಲ್ಲಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣನ ಬಗ್ಗೆ ಕೆಲವೊಂದು ವಿವರಗಳು ಬರ್ತವೆ. ಈ ಮಾಸದಲ್ಲಿ ಕೃಷ್ಣನ ಬಗ್ಗೆ ಪೂಜೆ ಮತ್ತು ಅವನ ಒಂದು ಸ್ಮರಣೆ ಈ ಮಾಸದಲ್ಲಿ ಬಹಳ ಮಹತ್ವದ್ದು. ಈ ಮಾರ್ಗಶಿರ ಮಾಸ ಅಂದರೆ ಶ್ರೀ ಕೃಷ್ಣನ ಮಾಸ ಇದ್ದ ಹಾಗೇ. ಈ ಕೃಷ್ಣನ ಪೂಜೆಯನ್ನು ಈ ಮಾಸದಲ್ಲಿ ತುಂಬ ಭಕ್ತಿಯಿಂದ ಮಾಡ್ತಾರೆ. ಆ ವಿವರಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಸಂಪೂರ್ಣವಾಗಿ ನೋಡಿ. ಮಾರ್ಗಶಿರ ಮಾಸವು ಭಗವಾನ್ ಶ್ರೀಕೃಷ್ಣ ಮತ್ತು ಲಕ್ಷ್ಮೀದೇವಿಗೆ ಪ್ರಿಯವಾದ ಮಾಸ. ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವಿನ ಆರಾಧನೆ, ಅನ್ನದಾನ, ಶಂಖ ಪೂಜೆ, ತೀರ್ಥ ಸ್ನಾನದಂಥ ಆಚರಣೆಗಳಿಂದ ಆರೋಗ್ಯ, ಐಶ್ವರ್ಯ ವೃದ್ಧಿಯಾಗಿ ಸಕಲ ದೋಷಗಳು ನಿವಾರಣೆಯಾಗುತ್ತವೆ. ಈ ಮಾಸದಲ್ಲಿ ಶ್ರದ್ಧಾಭಕ್ತಿಯಿಂದ ದೇವರನ್ನು ಆರಾಧಿಸುವುದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಕೆಲವು ಮಂತ್ರಗಳಿವೆ, ಅವು ಶ್ರೀಕೃಷ್ಣನ ಮಂತ್ರಗಳು. ಈ ಮಂತ್ರಗಳನ್ನು ನಾವು ಪಠಿಸುವುದರಿಂದ ನಮಗೆ ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಆ ಮಂತ್ರಗಳು ಯಾವುವು ಅಂದರೆ, ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮತ್ತು ನಮನ ಸಲ್ಲಿಸುವ ನಾವು ಒಂದು ಕೃಷ್ಣ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಶ್ರೀಕೃಷ್ಣನ ಆಶೀರ್ವಾದ ದೊರೆಯುವುದು. ಮೃಗಶಿರದಲ್ಲಿ ಶ್ರೀಕೃಷ್ಣನಿಗೆ ಗೌರವವನ್ನು ಸಲ್ಲಿಸುವುದಕ್ಕಾಗಿ ನಾವು ಈ ಮಂತ್ರವನ್ನು ಪಠಿಸಬೇಕು. ಅದು ಯಾವುದಂದರೆ, ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇನ್ನು ಇದಕ್ಕೆ ಮಾರ್ಗಶಿರ ಮಾಸ, ಮೃಗಶಿರ ಮಾಸ ಅಂತ ಕೂಡ ಹೇಳ್ತಾರೆ. ಈ ಮೃಗಶಿರ ಮಾಸದಲ್ಲಿ ಎರಡನೇ ಮಂತ್ರವಾಗಿ ನಾವು ಶಿವಮಂತ್ರವನ್ನು ಪಠಿಸಬಹುದು. ಈ ಶಿವಮಂತ್ರವನ್ನು ನಾವು ಮೃಗಶಿರ ಮಾಸದಲ್ಲಿ ಪಠಿಸುವುದರಿಂದ ನಮ್ಮ ಇಷ್ಟಾರ್ಥಗಳು ಈಡೇರುವುದು. ನಮ್ಮ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಶಿವನ ಆಶೀರ್ವಾದ ಉಳಿಯುವುದು. ಮಾರ್ಗಶಿರ ಮಾಸದ ಸಂಪೂರ್ಣ ಒಂದು ತಿಂಗಳುಗಳು ಕಾಲ ಮುಂಜಾನೆ ಸಮಯದಲ್ಲಿ ನಾವು ಈ ಶಿವಮಂತ್ರವನ್ನು ತಪ್ಪದೇ ಪಠಿಸಬೇಕು. ಅದು ಯಾವುದಂದರೆ ಓಂ ನಮಃ ಶಿವಾಯ. ಇನ್ನು ಮೂರನೇ ಮಂತ್ರ, ಮಾರ್ಗಶಿರ ಮಾಸ ಮುಕ್ತಾಯವಾಗುವವರೆಗೂ ನಾವು ಪಠಿಸಬೇಕಾದ ಇನ್ನೊಂದು ಮಂತ್ರವೆಂದರೆ ಅದುವೇ ಲಕ್ಷ್ಮೀದೇವಿಗೆ ಸಮರ್ಪಿತವಾದ ಮಂತ್ರವಾಗಿದೆ. ಮಾರ್ಗಶಿರ ಮಾಸವು ಶ್ರೀಕೃಷ್ಣನಿಗೆ, ವಿಷ್ಣುದೇವನಿಗೆ ಹಾಗೂ ಲಕ್ಷ್ಮೀದೇವಿಗೆ ಸಮರ್ಪಿತವಾದ ಮಾಸವಾಗಿದ್ದರಿಂದ ಈ ಸಮಯದಲ್ಲಿ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದರಿಂದ ಧನ ಸಂಪತ್ತಿಗೆ ಯಾವುದೇ ಕೊರತೆ ಎದುರಾಗದು, ಧನ ಸಂಪತ್ತಿನ ಅಭಿವೃದ್ಧಿಯಾಗುವುದು. ಅದು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮ್ಯಾಯ ನಮಃ.
ಇನ್ನು ನಾಲ್ಕನೇ ಮಂತ್ರ, ಮಾರ್ಗಶಿರ ಮಾಸದಲ್ಲಿ ಈ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮ ಜೀವನವು ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ನೀವು ಜೀವನದ ಎಲ್ಲ ದುಃಖಗಳಿಂದ ಮುಕ್ತರಾಗುತ್ತೀರಿ. ಈ ಮಂತ್ರವು ವಿಷ್ಣುವಿನ ನಾರಾಯಣ ರೂಪಕ್ಕೆ ಸಮರ್ಪಿತವಾದ ಮಂತ್ರವಾಗಿದೆ. ಅದು ಓಂ ಪಾರ್ಥಾಯ ಪ್ರತಿಷ್ಠಿತಂ ಭಗವತ ನಾರಾಯಣೇನ ಸ್ವಯಂ. ಇವು ಮಾರ್ಗಶಿರ ಮಾಸದಲ್ಲಿ ವಿಷ್ಣು, ಶಿವ, ಲಕ್ಷ್ಮಿಯ ಮಂತ್ರಗಳು. ಈ ಮಂತ್ರಗಳನ್ನು ನಾವು ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸೋದ್ರಿಂದ ಶುಭ ಫಲಗಳು ಖಂಡಿತ ಸಿಗ್ತವೆ. ಇನ್ನೊಂದು, ನಾ ಈ ಮಂತ್ರಗಳನ್ನು ಹೇಳಿದ್ದೇನೆ, ಅವುಗಳನ್ನು ನೀವು ಪ್ರತಿನಿತ್ಯ ಈ ಮಾರ್ಗಶಿರ ಮಾಸದ ಮುಕ್ತಾಯವಾಗುವವರೆಗೂ ಪಠಿಸೋದ್ರಿಂದ ನಮಗೆ ಖಂಡಿತ ಬರೋ ತೊಂದರೆಗಳು ಕೂಡ ದೂರ ಆಗ್ತವೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಗಮನದಲ್ಲಿಟ್ಟುಕೋಬೇಕು. ಅವು ಯಾವಂದರೆ, ಮಾರ್ಗಶಿರ ಮಾಸದ ಅವಧಿಯಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇಲ್ಲದೇ ಇದ್ದರೆ ನಾವು ಈ ಅವಧಿಯಲ್ಲಿ ಪೂಜೆ ಮಾಡಿಯೂ ವ್ಯರ್ಥ, ಮಂತ್ರಗಳನ್ನು ಪಠಿಸಿಯೂ ವ್ಯರ್ಥ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ನಾವು ಗಮನಿಸಬೇಕಾದ ಕೆಲವು ವಿಷಯಗಳು ಯಾವಂದರೆ, ಈ ಮಾಸದಲ್ಲಿ ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು, ಯಾರನ್ನು ನೋಯಿಸಬಾರದು, ಮಾಂಸ, ಮದ್ಯ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸೇವಿಸುವುದನ್ನು ತಪ್ಪಿಸಬೇಕು, ಅಗತ್ಯವಿರುವವರಿಗೆ ಆಹಾರ ಮತ್ತು ಬಟ್ಟೆ ದಾನಗಳನ್ನು ಮಾಡಬೇಕು. ಮಾಸದ ಪ್ರತಿದಿನದಂದು ಬೆಳಗ್ಗೆ ಮತ್ತು ಸಂಜೆ ಶ್ರೀಕೃಷ್ಣ, ವಿಷ್ಣು ಮತ್ತು ಶಿವನನ್ನು ಪೂಜಿಸಬೇಕು. ಮಾರ್ಗಶಿರ ಮಾಸದಲ್ಲಿ ಭಗವದ್ಗೀತೆ ಅಧ್ಯಯನ ಖಂಡಿತ ಮಾಡಬೇಕು. ಅದು ಸಹ ಅತ್ಯಂತ ಶುಭಕರ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಆಲೋಚನೆ ಮತ್ತು ಕಾರ್ಯದಲ್ಲಿ ಶುದ್ಧವಾಗಿರಲು ಪ್ರಯತ್ನಿಸಬೇಕು. ಇದು ನಮ್ಮ ಜೀವನದಿಂದ ಎಲ್ಲ ತೊಂದರೆಗಳನ್ನು ತೆಗೆದುಹಾಕುತ್ತದೆ. ಹಾಗೂ ಈ ಮೇಲೆ ಹೇಳಿದ ಮಂತ್ರಗಳನ್ನು ಪಠಿಸುವುದರಿಂದ ಸಂತೋಷ, ಸಮೃದ್ಧಿ, ಸಂಪತ್ತು ಒಲಿಯುತ್ತದೆ. ಮಾರ್ಗಶಿರ ಮಾಸ ಮುಕ್ತಾಯವಾಗುವವರೆಗೂ ನಾವು ಈ ಮಂತ್ರವನ್ನು ಪ್ರತಿನಿತ್ಯವೂ ಪಠಿಸಿದಾಗ ಮಾತ್ರ ಅದು ಪ್ರಯೋಜನಕಾರಿಯಾಗುತ್ತದೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಆಚರಿಸಬೇಕಾದ ಕೆಲವು ಪ್ರಮುಖ ಪದ್ಧತಿ ಮತ್ತು ಅವುಗಳಿಂದ ದೊರೆಯುವ ಫಲಗಳನ್ನು ಹೇಳ್ತಾ ಇದ್ದೇನೆ. ಒಂದು, ಬ್ರಾಹ್ಮಿ ಮುಹೂರ್ತದ ಆರಾಧನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಿಷ್ಣುವಿನ ಆರಾಧನೆ ಮತ್ತು ಸ್ಮರಣೆ ಮಾಡುವವರಿಗೆ ಉತ್ತಮ ಆರೋಗ್ಯ, ಐಶ್ವರ್ಯ ಪ್ರಾಪ್ತವಾಗುವುದಲ್ಲದೆ ಕಂಟಕಗಳು ಮತ್ತು ದೋಷಗಳು ನಿವಾರಣೆಯಾಗುತ್ತವೆ. ಸೂರ್ಯ ಭಗವಾನರ ಕಥೆಯನ್ನು ಹೇಳ್ತಾ ಇದ್ದೇನೆ. ಒಮ್ಮೆ ಬ್ರಹ್ಮದೇವನು ಹಂಸದ ಮೇಲೆ ಸಾಗುತ್ತಿದ್ದಾಗ ಸೂರ್ಯನ ಉಷ್ಣತೆ ಹೆಚ್ಚಾಗಿತ್ತು. ಇದರಿಂದ ಕೋಪಗೊಂಡ ಬ್ರಹ್ಮನು ಸೂರ್ಯನಿಗೆ ಈ ಮಾಸದಲ್ಲಿ ನಿನ್ನ ಶಕ್ತಿ ಕುಂದಲಿ ಎಂದು ಶಾಪ ನೀಡಿದನು. ತನ್ನ ಶಕ್ತಿಯನ್ನು ಮರಳಿ ಪಡೆಯಲು ಸೂರ್ಯ ಭಗವಾನನು ಮಾರ್ಗಶಿರ ಮಾಸದಲ್ಲಿ ವಿಷ್ಣುವನನ್ನು ಆರಾಧಿಸಿದನು. ಅದರಿಂದ ಈ ಮಾಸದಲ್ಲಿ ವಿಷ್ಣು ಪೂಜೆಯ ವಿಶೇಷ ಫಲಗಳು ಖಂಡಿತ ಸಿಗುತ್ತವೆ.
ಇನ್ನು ಈ ಮಾಸದಲ್ಲಿ ವಿಶೇಷ ಆಚರಣೆಗಳು ಅಂದರೆ ಪ್ರದೋಷ ವ್ರತಗಳು. ಈ ಮಾಸದಲ್ಲಿ ಬರುವ ಪ್ರದೋಷ ವ್ರತಗಳು ಮಹತ್ವವನ್ನು ಹೊಂದಿವೆ. ಶಿವಗೌರಿ ಪೂಜೆ, ಶಿವ ಮತ್ತು ಗೌರಿ ದೇವಿಯು ಆರಾಧನೆ ಶುಭಕರವಾಗಿದೆ. ಅನ್ನದಾನ, ಸ್ಕಂದ ಪುರಾಣದ ಪ್ರಕಾರ ಈ ಮಾಸದಲ್ಲಿ ಮಾಡುವ ಅನ್ನದಾನವು ಅಪಾರ ಪುಣ್ಯದ ಫಲವನ್ನು ನೀಡುತ್ತದೆ. ಶ್ರೀರಾಮನು ಸೀತಾದೇವಿಯನ್ನು ವಿವಾಹವಾದ ಮಾಸವು ಇದೇ ಮಾರ್ಗಶಿರ ಮಾಸವಾಗಿದೆ. ಮನೆಯಲ್ಲಿ ಶಂಖವಿದ್ದರೆ ಅದನ್ನು ಅಕ್ಕಿಯಲ್ಲಿಟ್ಟು ಪೂಜಿಸುವುದರಿಂದ ಸಕಲ ರೋಗ ರುಜಿನಗಳಿಂದ ಮುಕ್ತಿ ಸಿಗುತ್ತದೆ. ಮನೆಯಲ್ಲಿನ ನೀರನ್ನು ಸಹ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಂ ಎಂಬ ಮಂತ್ರದಿಂದ ಅಭಿಮಂತ್ರಿಸಿ ತೀರ್ಥಸ್ನಾನವನ್ನು ಮಾಡಬೇಕು. ಅಂದರೆ ಇದರಿಂದ ತೀರ್ಥಸ್ನಾನದ ಫಲವನ್ನು ನಾವು ಪಡೆಯಬಹುದು. ಇನ್ನು ಸಂತಾನ ಪ್ರಾಪ್ತಿಗೋಸ್ಕರ ಈ ವ್ರತವು ತುಂಬ ಉಪಯೋಗ. ಸಂತಾನ ಅಪೇಕ್ಷೆ ಇರುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವಿನ ಆರಾಧನೆ ಮತ್ತು ಶಂಖ ಪೂಜೆ ಮಾಡುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಇನ್ನು ಪ್ರತಿನಿತ್ಯ ಓಂ ಕೃಷ್ಣಾಯ ನಮಃ ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠಿಸುವುದು, ತುಳಸಿಯಿಂದ ವಿಷ್ಣುವನನ್ನು ಆರಾಧಿಸುವುದು ಅತ್ಯಂತ ಶುಭಕರ. ಪಿತೃಪೂಜೆಗಳನ್ನು ಸಹ ಈ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದಲ್ಲದೆ ಖಗೋಳೀಯ ಮಹತ್ವವನ್ನು ಹೇಳ್ತಾ ಇದ್ದೇನೆ. ಸೂರ್ಯ ಭಗವಾನನು ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ಪ್ರವೇಶಿಸುವ ಸಂದರ್ಭ ಇದಾಗಿದ್ದು, ಇದನ್ನು ಧನುರ್ಮಾಸದ ಪ್ರಾರಂಭ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಸೂರ್ಯನು ಬಲ ಸ್ವಲ್ಪ ಕಡಿಮೆಯಾಗಿರುತ್ತದೆ. ವೈಜ್ಞಾನಿಕವಾಗಿ ಉಸಿರಾಟದ ಪ್ರಕ್ರಿಯೆ ಮತ್ತು ಶರೀರದ ಉಷ್ಣತೆಯಂತಹ ಬದಲಾವಣೆಗಳು ಕಂಡುಬರುತ್ತವೆ. ಆದರೆ ಮಂತ್ರಪಠಣೆ ಮತ್ತು ಸ್ತೋತ್ರಗಳಿಂದ ಮಾರ್ಗಶಿರ ಮಾಸವನ್ನು ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಂಡರೆ ದೀರ್ಘಾಯುಷ್ಯ ಮತ್ತು ಸಕಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಈ ಮಾಸದಲ್ಲಿ ಭಕ್ತಿ ಶ್ರದ್ಧೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡಬೇಕು. ಇದು ಮಾರ್ಗಶಿರ ಮಾಸದ ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ಹೇಳಿದ್ದೇನೆ. ಕಾರ್ತಿಕ ಮಾಸದ ಹಾಗೆಯೇ ಮಾರ್ಗಶಿರ ಮಾಸವು ತುಂಬ ಶಕ್ತಿಯುತವಾದ ಮಾಸ. ಈ ಮಾಸದಲ್ಲಿ ನಾವು ಈ ಎಲ್ಲ ಪಾಲನೆಗಳನ್ನು ಮಾಡಿದರೆ ಖಂಡಿತ ನಮಗೆ ಮಾಡಿರುವ ಪಾಪಗಳು ದೂರ ಆಗ್ತವೆ ಮತ್ತು ಶುಭ ಫಲಗಳು ದೊರೆಯುತ್ತವೆ. ಅದಕ್ಕೋಸ್ಕರ ಈ ಮಾಸವನ್ನು ಕೂಡ ನಾವು ವಿಷ್ಣುವಿನ ಆರಾಧನೆ ಮೂಲಕ ಮಾಡುವುದು ತುಂಬ ಉಪಯುಕ್ತ. ಈ ಮಾಸದ ಪ್ರಾರಂಭದಿಂದ ಕೊನೆಯವರೆಗೂ ನಾವು ಈ ವ್ರತಗಳನ್ನು ಮಾಡಬೇಕು. ಇದರಿಂದ ನಮಗೆ ಖಂಡಿತ ಶುಭ ಫಲಗಳು ದೊರೆಯುತ್ತವೆ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾನು ಈ ನನ್ನ ವಿಡಿಯೋ ಮೂಲಕ ಕೆಲವೊಂದು ಒಳ್ಳೆಯ ಮಾಹಿತಿಗಳನ್ನು ಹೇಳ್ತಾ ಇದ್ದೇನೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ನೀವು ಅದೇ ರೀತಿ ನಮಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಟ್ಟರೆ ಖಂಡಿತ ಮತ್ತೆ ಈ ಥರ ವಿಡಿಯೋಗಳನ್ನು ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದುವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.